ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇವತ್ತಿನ ರೆಸಿಪಿ ಏನಂದ್ರೆ ನಿಮ್ಗೆ ತೋರಿಸ್ಕೊಡ್ತೇನೆ ಬರ್ರಿ. ಎಷ್ಟೋ ದಿನ ಆಯಿತು ನಾನು ಲಿಪ್ ಲಿಫ್ಟ್ ಮೂಮೆಂಟ ಮಾಡಿಲ್ಲ. ಇವತ್ತು ಇವಾಗಲೇ ನಾನು ಲಿಫ್ಟ್ ಮೂಮೆಂಟ ಮಾತಾಡ್ಕೊತ ನಿಮ್ಗೆ ತೋರಿಸ್ಕೊಡ್ತೇನೆ ಬರ್ರಿ. ನಾನು ಅಕ್ಕಿ ಹಪ್ಪಳ ಮಾಡೋದ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಅಂಥೇಳಿ. ನಾನು ಇಲ್ಲಿ ಮೂರು ಗ್ಲಾಸ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಂದರೆ ಇದ್ರೊಳಗೆ ನಾನು ನಾಲ್ಕು ಕೆ ಜಿ ಅಕ್ಕಿ ಒಳಗೆ ಅರ್ಧ ಕೆ ಜಿ ಸಾಬುದಾನಿ ಹಾಕಿ ಬೀಸ್ಕೊಂಡು ಬಂದಿವ ಗಿರಣಿ ಒಳಗೆ. ಮತ್ತು ನಾನಿಲ್ಲಿ ಅರ್ಧ ಗ್ಲಾಸ ಸಾಬುದಾನಿ ನೆನೆ ನೆನೆಸಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಪೂರ್ಣವಾಗಿ. ಆಮೇಲೆ ನಾನಿಲ್ಲಿ ಜೀರಿಗೆ, ಎಳ್ಳು, ಕೊತ್ತಂಬರಿ ಸೊಪ್ಪು, ಹಾಗೆ ಹಪ್ಪಳ ಖಾರ ಮತ್ತು ಸ್ವಲ್ಪ ಉಪ್ಪು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಏನು ಮಾಡೋದಂದ್ರೆ ನಾನು ಸೌದೆ ಒಲೆ ಒಳಗೆ ನಾವು ಸಂಡ್ಗೆ ಮಾಡ್ತೀವಿ. ಮೊದಲಿಂದ ನಮ್ದು ಪದ್ಧತಿನ ಹಂಗೆ ಬರ್ತೈತಿ. ನಾವು ಗ್ಯಾಸ್ ಮೇಲದು ಏನು ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಕಟ್ಟಿಗೆದು ಇರ್ತಾವ ಅಂಥೇಳಿ ನಾವು ಹಾಗೆ ಮಾಡ್ತೀವಿ. ಮೊದಲಿಗೆ ನಾನು ಇಲ್ಲಿ ಮೊದಲಿಗೆ ನಾನು ಹಪ್ಪಳ ಖಾರ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ. ಆಮೇಲೆ ಸಾಬುದಾನಿ ಪೇಸ್ಟನ್ನು ಮಾಡಿದ್ವಲ್ಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈ ಥರ ಹಾಕಿ ಅದನ್ನು ಈ ಥರ ಕೇಕ್ ಬೀಟರ್ ಇರ್ತೈತಲ್ಲ ಈ ಥರಲ್ಲೇ ತೊಗೊಂಡ ಹಿಂಗೆ ನೀವು ಮಾಡ್ಬೇಕ್ರಿ. ಇದು ನಾವು ಸ್ಪೂನಿಂದ ಮಾಡ್ಬೋದು, ಆದರೆ ಗಂಟೆಲ್ಲ ಒಡೆಯಂಗಿಲ್ಲ ಅದಕ್ಕೆ. ಮತ್ತು ನಮ್ಗೆ ಕೈಯಿಂದ ಒಂದು ಕೈಯಿಂದ ಹಿಟ್ಟು ಹಾಕ್ರಿ, ಒಂದು ಕೈಯಿಂದ ಹಿಂಗೆ ತಿರುವಾಡ್ಬೇಕ್ರಿ, ಯಾಕಂದ್ರೆ ಹಿಟ್ಟು ಗಂಟಾಗೋ ಸಾಧ್ಯತೆ ಇರ್ತೈತ್ರಿ. ಇದನ್ನು ಹಿಂಗೆ ನೋಡ್ರಿ, ಭಾಳೋತನ ಹಿಂಗೆ ಮಾಡ್ರಿ. ಇದನ್ನು ಎಲ್ಲ ರುಟು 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 ಅಂತ ಕುದೀತಿರ್ಬೇಕ್ರಿ ಇದು.
ಹಾಂ ಹಾಂ ನಡ್ಕೋತ
ಮತ್ತು ಇಲ್ಲಿ ಗಂಟು ಆಗೋದ ನೀವು ಒಟ್ಟು ಗಂಟಾಗಕ್ಕ ಬಿಡಬಾರ್ದು ನೋಡ್ರಿ.
ಮತ್ತು ನಾಳೆ ಹೋಗುದೈತಿಲ್ಲ.
ಕೆಳಗೆ ಉರಿನೂ ಇರಬೇಕು, ಮ್ಯಾಗ ಹಿಂಗೆ ಕೈಯಿಂದ ತಿರುವಾಡ್ತಿರ್ಬೇಕ್ರಿ.
ಯಾಕ?
ನೋಡ್ರಿ ನಾನು ಯಾವ ರೀತಿ ಮಾಡಾಕತ್ತೀನಿ ಅಂಥೇಳಿ. ಮತ್ತು ಈ ಹಪ್ಪಳ ಮಾತ್ರ ಭಾಳ ಸೂಪರಾಗಿ ಬಂದಾವ್ರಿ. ನಾನು ಇದೇ ಸಲ ಮೊದಲನೇ ಸಲ ನಾನು ಇದನ್ನು ಮಾಡಾಕತ್ತೀನಿ. ಮತ್ತು ಮತ್ತು ಅಕ್ಕಿ ಹಿಟ್ಟನ್ನು ಪೂರ್ತಿ ಹಿಟ್ಟು ಭಾಳ ಜಾಸ್ತಿ ಹಾಕಿ ಕುದಿಸಿ ಇಂದ್ರ ಮಿಷನ್ ಒಳಗೆ ಮಾಡುವಂಥ ಹಪ್ಪಳ ಮಾಡಿದ್ದ ನೋಡೀರಿ. ಈ ರೀತಿ ನಾನು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕುವಂಥದ್ದು ಇದನ್ನು ಯಾರೂ ನೋಡಿಲ್ಲ, ಅಳಕ ಮಾಡಿ ಹಾಕೋತ ಇದನ್ನು ಯಾರೂ ಜಾಸ್ತಿ ತೋರಿಸಿಲ್ಲ ಅನ್ಕೋತೀನಿ. ನಾನು ಇದನ್ನ ಮೊದಲನೇ ಸಲ ಮಾಡೀನಿ, ಆದ್ರೆ ಭಾಳ ಚೆನ್ನಾಗಿ ನನ್ನ ಹಪ್ಪಳ ಬಂದಿದ್ದು ರೀ. ನಿಮ್ಗೆ ತೋರ್ಸಾಕತ್ತೀನಿ ರೀ ನೋಡಿರಿ. ಇದು ಫುಲ್ ಕುದೀತಿರ್ಬೇಕ್ರಿ, ಕುದ್ದು ಕುದ್ದ ಆಮೇಲೆ ಜಿಗಿ ಬರ್ತೈತ್ರಿ ಅದು. ಜಿಗಿ ಬಂದ ಬಳಿಕ ನಾನು ನೋಡ್ರಿ ಈಗ ಮತ್ತೊಂದು ಪಾತ್ರೆ ಒಳಗೆ ಇದನ್ನು ಶಿಫ್ಟ್ ಮಾಡ್ಕೊಂಡೀನಿ ರೀ. ಯಾಕಂದ್ರೆ ಸೌದೆ ಒಲೆಯಿಂದ ಮಾಡೋದು ಮಾಡಿದ್ರು ಅಂತ ಹೇಳಿ ಕರ್ಗ ಇರ್ತೈತ್ರಿ ಅದ, ಕರಿದೆಲ್ಲ ಹತ್ತಿರ್ತೈತಿ ಅದಕ್ಕೆ. ಮತ್ತು ಸಂಡ್ಗಿಗೆ ಸ್ವಲ್ಪ ಹಚ್ಚ ಸಾಕ್ರಿ, ಕಲ್ ಕರೆಲ್ಲ ಕಪ್ಪಾಗಿಬಿಡ್ತಾವು.
ಮತ್ತು ಎಳ್ಳು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಿಂಗೆ ಲಾಸ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕ್ರಿ. ಮೊದಲಿಗೆ ಹಾಕೊಂಡ್ರೆ ಜೀರಿಗೆ ಹಾಕೋದ್ರಿಂದ ಕಲರ ಹಳದಿ ಬರ್ತೈತ್ರಿ. ಅದಕ್ಕೆ ಆಮೇಲೆನ ಹಾಕೊಂಡ್ರೆ ಏನಾಗಂಗಿಲ್ಲ, ಪರವಾಗಿಲ್ಲ, ಇದು ಚಲೋ ಆಗ್ತೈತಿ. ನನ್ನ ಮಾತ್ರ ಹಪ್ಪಳ ಭಾಳ ಅಂದ್ರೆ ಭಾಳ ಚಲೋ ಆಗಿತ್ತು ರೀ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿರಿ ನೋಡಿರಿ ಅಂತ ಹೇಳಾಕತ್ತೀನಿ. ನೋಡಿರಿ, ಇಲ್ಲಿ ನಾನು ಈ ಥರ ಇದನ್ನ ಮಿಕ್ಸ್ ಮಾಡ್ಕೊಂಡು ನಾನು ಒಂದು ಪ್ಲಾಸ್ಟಿಕ್ಕ ದೊಡ್ಡ ಸೈಜ್ ಒಳಗೆ ಪ್ಲಾಸ್ಟಿಕ್ ಇದೆ, ನನ್ನ ಪ್ಲಾಸ್ಟಿಕ್ ಒಳಗೆ ನಾನು ಇದನ್ನು ನಾನು ಮಾಡ್ಕೊಳಕತ್ತೀನಿ ರೀ. ಮತ್ತು ನೋಡಿ ಉಪ್ಪನ್ನು ಹಾಕೋರಿ, ಯಾಕಂದ್ರೆ ಹಪ್ಪಳಕ್ಕಾರು ಹಾಕಿರ್ತೀರಿ ನೀವು, ಜಾಸ್ತಿ ಉಪ್ಪನ್ನು ಹಾಕಬಾರ್ದು. ಕರೆದ ತಕ್ಷಣ ಉಪ್ಪು ಜಾಸ್ತಿ ಆಗ್ತೈತಿ ಅಂತ ಹೇಳ್ತಾರೆ. ನನ್ನ ಮಾತ್ರ ಏನಿಲ್ಲ, ಕರೆಕ್ಟ್ ಆಗಿತ್ತು. ನಾನು ಸ್ವಲ್ಪ ಕಡ್ಮೆನೇ ಹಾಕಿದ್ದೆ, ಆದರೂ ತುಂಬಾ ಚೆನ್ನಾಗಿ ಹಪ್ಪಳ ಬಂದವ್ರಿ ನಾನು. ಬರ್ರಿ ಇವಾಗ ಹೆಂಗೆ ಮಾಡೋದಂತ ತೋರಿಸ್ತೀನಿ ನಿಮ್ಗೆ, ಯಾವ ರೀತಿ ನಾನು ಹಾಕ್ತೇನಂತ ತೋರಿಸ್ತೀನಿ ನೋಡಿ. ಈ ಥರ ಪ್ಲಾಸ್ಟಿಕ್ ಕವರ ದೊಡ್ಡದೈತ್ರಿ, ಇದನ್ನು ನಾನು ಹಾಸಿ ಈಗ ಒಂದೊಂದು ಸ್ಪೂನಿಂದ ತೊಗೊಂಡ ನಾನು ಈ ರೀತಿ ಹಾಕೋತೀನಿ ನೋಡಿರಿ. ನಾನು ಇಲ್ಲಿ ಒಂದು ಸ್ವಲ್ಪ ಫ್ರೆಡ್ ಫ್ರೆಡ್ ಮಾಡ್ಕೊಳಕತ್ತೀನಿ ರೀ. ಭಾಳ ಜಾಸ್ತಿ ಮಾಡ್ಕೋಬೇಡ್ರಿ, ಭಾಳ ತೆಳುವಾದ್ರೆ ಎಣ್ಣೆ ಒಳಗೆ ಹೊತ್ತತಾವು. ನಾನು ಹಾಕಿದ ಹಾಕಿದ ದೊಡ್ಡ ದೊಡ್ಡನ ಆಗಿದಾರೆ, ನಾನು ಸಣ್ಣ ಅಂತ ಮಾಡೋಕೆ ಹೋಗೇ ಇಲ್ಲ, ನಾನು ದೊಡ್ಡ ದೊಡ್ಡನ ಹಾಕೀನಿ. ತುಂಬಾ ಚಲೋ ಬಂದವ್ರಿ ಇವ ಹಪ್ಪಳ. ನೀವು ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ. ಹುಗ್ಗಿ ಜೊತೆ ಅಂದ್ರೆ ಭಾಳ ಚಲೋ ಆತಾವ ನೋಡ್ರಿ. ಹುಗ್ಗಿ ಹೋಳ್ಗೆ ಜೊತೆ ನಾವು ಯಾವಾಗೂ ಜಾಸ್ತಿ ಹುಗ್ಗಿನ ಹೋಳ್ಗೆನ ಮಾಡೋದು, ಅದ್ರ ಜೊತೆನೇ ನಾವು ಇದನ್ನು ತಿಂದೀವ್ರಿ. ಮೊನ್ನೆ ನಾನು ಕರ್ದೀನಿ, ಹಂಗೆ ಒಂದು ವಿಡಿಯೋ ಶೂಟ್ ಮಾಡೀನಿ ರೀ ನಿಮ್ಗೆ. ಭಾಳ ಚಲೋ ಆಗಿದ್ದು ರೀ. ನಮ್ಮ ಹಸ್ಬೆಂಡು ಹೇಳಕತ್ತೀರು ನೋಡಿರಿ. ನಾನು ಈ ರೀತಿ ಎಲ್ಲವನ್ನು ನಾನು ಹಿಂಗೆ ದೊಡ್ಡ ಸೀಟೊಳಗೆ ನಾನು ಹಾಕೊಂಡ ಹೀಗೆಲ್ಲ ಮಾಡ್ಕೊಂಡು ನೋಡಿರಿ. ಮತ್ತು ಭಾಳ ಚಲೋ ಆಗಿದ್ದು ರೀ ಇವ. ಮತ್ತು ಇದು ಒಣಸಿದ ತಕ್ಷಣ ಹೆಂಗಾಗ್ಯಾವಂತ ನೋಡಿ ತೋರ್ಸಾಕತ್ತೀನಿ ನೋಡಿರಿ. ನೋಡಿರಿ ಇಲ್ಲಿ ಎಷ್ಟು ಚಂದ ಕಾಗದ ರೀತಿ ಒಂಥರ ಭಾಳ ಚಲೋ ಆಗಿ ಬಂದವ್ರಿ ನೋಡ್ರಿ ಇವ. ನೋಡ್ರಿ ಇವಾಗ ಕರ್ದು ತೋರಿಸ್ತೀನಿ ಬರ್ರಿ ಹೆಂಗಾಗ್ಯಾವ ಅಂಥೇಳಿ. ನೋಡ್ರಿ ಇಲ್ಲಿ ಎಣ್ಣೆ ಹಾಕೋ ತಡ ಇಲ್ದ ಸೇಮ್ ಸಾಬುದಾನಿ ಶಾಂಡ್ಗಿ ಗತ್ಲೆನ ಆಗಿದ್ದು ರೀ ಇವ. ಒಳಗೆ ಭಾಳ ಟೇಸ್ಟ್ ಆಗಿದ್ದು ನೋಡ್ರಿ ಇವ. ಮತ್ತು ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇನ್ನು ಮುಂದೆ ಲಿಫ್ಟ್ ಮೂಮೆಂಟ ಮಾಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you.